ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಬನ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸಂಬಂಧಪಟ್ಟ ತೆಪ್ಪದಗಂಡಿ ಗ್ರಾಮದಲ್ಲಿ ನಿರಂತರವಾಗಿ ಅಪಘಾತ ಸಂಭವಿಸುತ್ತಿದ್ದು, ಕಳಸ, ಹೊರನಾಡು, ಕುದುರೆಮುಖ, ಮೂಡುಬಿದ್ರೆ ಹಾಗೂ ಕೊಟ್ಟಿಗೆಹಾರ ಮೂಡಿಗೆರೆ ರಾಜ್ಯ ಹೆದ್ದಾರಿ ಇದಾಗಿದ್ದು, ನಿರಂತರವಾಗಿ ಬೈಕ್ ಸವಾರರು ಈ ಹೊಂಡಾಗುಂಡಿ ರಸ್ತೆಯಲ್ಲಿ ಅಪಘಾತ ಸಂಭವಿಸುತ್ತಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಈ ರಸ್ತೆಯನ್ನು ತಕ್ಷಣ ಸರಿಪಡಿಸಬೇಕೆಂದು ವಾಹನ ಸವಾರರು ಹಾಗೂ ಸ್ಥಳೀಯರು ಒತ್ತಾಯಿಸಿದರು.
ಅವ್ನು ಬಸ್ನವ್ ಬರ್ತಿದ್ರು, ನಾನು ಇತ್ಲಾಗ ಹೋಗ್ತಿದ್ದೆ. ಅಲ್ಲಿ ನೋಡ್ರಿ ಹೊಂಡ.
ಅಣ್ಣ, ಒಂದು ಪೂರ ಪುಟ್ಟ ಎಂಕುಲು ಎಂಕುಲು ಬರೋಣ ಬೋಡ ಬರ್ತೀವಿ.
ಬೊಕ್ಕ ಬೊಕ್ಕ ಇಂಚ ರೋಡ್.
ಎಂಕ್ ಹೋಯ್ತು ಆತಂದು. ಅದತ್ತು ಒಂದು ಏನಾದ್ಮೇ.
ಒಂದು ಮಾಡಕ್ಕಾಗಲ್ಲ ಅಧ್ಯಕ್ಷರಂತ ಓಟ್
ಆಗಲೇ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.